ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು.
ಇವತ್ತು ಎರಡನೇ ತಾರೀಕು ನಮ್ಮ ನಂದಿ ಗಿರಿಧಾಮದಲ್ಲಿ ಐತಿಹಾಸಿಕ ಒಂದು ಸಂಪುಟ ಸಭೆ. ನಾನು ಮತ್ತು ಸುರೇಶ್ ಅವರು ಮತ್ತು ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ನಾವೆಲ್ಲರೂ ಸೇರಿ ಒತ್ತಾಯ ಮಾಡಿ ನಾವು ಅಲ್ಲಿ ಸಂಪುಟ ಸಭೆ ಆಗ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಪ್ರಾರಂಭದಲ್ಲಿ ನಾನೇ ಅದನ್ನ ಹೇಳಿ ಸುರೇಶ್ ಹೇಳಿದೆ, ಈ ರೀತಿ ಮಾಡೋಣ ಅಂತ ಹೇಳಿ, ಆಯ್ತು ನಾವು ಮಾಡೋಣ ಅಂತ ಹೇಳಿ ಮತ್ತೆ ಮುನಿಯಪ್ಪನವರನ್ನು ಜೊತೆಗೆ ಸೇರಿಸ್ಕೊಂಡ್ವಿ. ಅವರು ಕೂಡ ಬಹಳ ಉತ್ಸಾಹದಿಂದ ಈ ಅಭಿವೃದ್ಧಿ ಇದು ಒಂದು ಸಂಪುಟ ಸಭೆ ಆಗಬೇಕು ಅಂತ ಹೇಳಿ ಮೊನ್ನೆ ಆಗುವಂಥದ್ದು ಕಾರಣಾಂತರದಿಂದ ಮುಂದೂಡಿದ್ವಿ. ಆದ್ರೆ ಮುಂದೂಡೋದ್ರಿಂದ ನಮಗೇನು ನಷ್ಟ ಆಗ್ತಾ ಇಲ್ಲ. ಎರಡನೇ ತಾರೀಕು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ವಿಶೇಷವಾದಂತಹ ಕೊಡುಗೆ ನಾವು ಕೊಡಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳು ತಯಾರಿದ್ದಾರೆ. ಅದು ಕೊಡುವಂಥದ್ದಕ್ಕೆ ಅನುಮತಿ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಅದರಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಹುಪೂರ್ವವಾದಂತಹ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಮಂಜೂರು ಮಾಡಿಕೊಡುವಂತ ಕೆಲಸ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿ ಸುರೇಶ್ ಅವರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಕೂಡ ಅವರು ಕೂಡ ಹಲವಾರು ಕಾಮಗಾರಿಗಳನ್ನ ಮಂಜೂರು ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರನ್ನ ನಾನು ಅಭಿನಂದನೆ ಸಲ್ಲಿಸಬೇಕು, ಧನ್ಯವಾದ ತಿಳಿಸಬೇಕು. ಅವರು ನಮ್ಮ ಹಳ್ಳಿಗೆ ಎಲ್ಲೂ ನಾಲ್ಕು ಕೋಟಿ ಮೇಲೆ ಕೊಡೋದಿಲ್ಲ. ಯಾವುದೇ ತಾಲೂಕು ಪ್ರವಾಸಿ ಮಂದಿರಕ್ಕೆ ಐದು ಕೋಟಿ ನಾಲ್ಕು ಕೋಟಿ ಮೇಲೆ ಕೊಡೋದಿಲ್ಲ. ನಾನು ಅವರಿಗೆ ವಿನ್ಯಾಸ ಮಾಡಿ ತೋರಿಸಿದೆ. ಅವರಿಗೆ ಹತ್ತು ಕೋಟಿ ಬೇಕು ಸತೀಶ್ ಅಣ್ಣ ಅಂದ್ರೆ ಅವ್ರು ಹತ್ತು ಕೋಟಿ ಮಂಜೂರು ಮಾಡಿಕೊಟ್ರು. ನಾನು ಮೊನ್ನೆ ಸತೀಶ್ ಅಣ್ಣನ ಕೇಳ್ಕೊಂಡೆ, ನಂದಿ ಗಿರಿಧಾಮದಲ್ಲಿ ಸಂಪುಟ ಸಭೆ ಆಗ್ತಾ ಇದೆ, ಅಲ್ಲಿ ಮೇಲ್ಗಡೆ ರಸ್ತೆಗಳೆಲ್ಲ ಒಂದು ವಿನೂತನವಾಗಿ ಮಾಡಬೇಕು, ಪೇವರ್ ಬ್ಲಾಕ್ಸ್ ಹಾಕ್ಬೇಕು, ಉತ್ಕೃಷ್ಟವಾದಂತ ನಾವು ಬಸಂತ್ ಬೀಟನ್ಸ್ನ ಒಂದು ಗುಣಮಟ್ಟದ ಪೇವರ್ಸ್ ಹಾಕ್ಬೇಕು ಅಂದ್ರೆ ಅವ್ರು ನಿನ್ನೆ ನಮ್ಗೆ ಆದೇಶ ಕಳಿಸ್ಕೊಟ್ಟಿದ್ದಾರೆ. ಒಂಬತ್ತು ಕೋಟಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮಂಜೂರು ಮಾಡಿಸಿ ಕೊಟ್ಟಿದ್ದಾರೆ. ಅದೇ ರೀತಿ ಸುಮಾರು ಪ್ರಾಂಶಿ ಯೋಜನೆ ಅಂತಕ್ಕಂಥ ಯೋಜನೆಯಲ್ಲಿ ಇಪ್ಪತ್ತೇಳುವರೆ ಕೋಟಿ ನಮ್ಮ ಭಾಗದಲ್ಲಿ ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ಟೆಂಡರ್ ಪ್ರಕ್ರಿಯೆಗಳನ್ನ ಮಾಡ್ತಕ್ಕಂಥ ಕೆಲಸ ಸ್ಟಾರ್ಟ್ ಆಗಿದೆ. ಇದು ಬಿಟ್ಟು ಕಳೆದ ಎರಡು ವರ್ಷದಲ್ಲಿ ಐವತ್ತು ಕೋಟಿಗಿಂತ ಹೆಚ್ಚು ಹಣ ಸತೀಶ್ ಜಾರಕಿಹೊಳಿ ಅವರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲೂ ಅಷ್ಟೇ, ಇವತ್ತು ಪ್ರಗತಿ ಪಥ ಅಂತಕ್ಕಂಥ ಯೋಜನೆಯಲ್ಲಿ ಸುಮಾರು ಮೂವತ್ತು ಕಿಲೋಮೀಟರ್ ರಸ್ತೆಯನ್ನ ತೆಗೆದುಕೊಳ್ತಕ್ಕಂಥ ಯೋಜನೆ ಆಗಿದೆ. ಈ ರೀತಿ ಹಲವಾರು ಯೋಜನೆಗಳು, ಕಾರ್ಯಕ್ರಮಗಳನ್ನ ನಾವು ಎರಡು ವರ್ಷದಲ್ಲಿ ನಮ್ಮ ಸರ್ಕಾರ ಮಾಡುವಂತ ಕೆಲಸ ಆಗಿದೆ. ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳ ಪರವಾಗಿ ಅವರನ್ನು ಹೃದಯಪೂರ್ವಕವಾದಂತಹ ವಿಶೇಷವಾದಂತಹ ಧನ್ಯವಾದಗಳನ್ನು ಅವರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಅದೆಲ್ಲ ನನಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಹಲವಾರು ನಾನು ಎರಡನೇ ತಾರೀಕು ದಯವಿಟ್ಟು ಬಹಳಷ್ಟು ಕಾತರದಿಂದ ಇರಿ. ಇಷ್ಟೊತ್ತಿಗೆ ನಿಮಗೆ ಸಿಹಿ ಸುದ್ದಿ ಸಿಕ್ಕಿರ್ತದೆ. ಈಗಾಗಲೇ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ನಲವತ್ತೆಂಟು ಕೋಟಿ, ನಾವು ಮತ್ತೆ ನಮ್ಮ ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಸುಮಾರು ನಲವತ್ತೊಂದು ಕೋಟಿ, ಒಟ್ಟು ಎಂಬತ್ತೊಂಬತ್ತು ತೊಂಬತ್ತು ಕೋಟಿ ಕುಶಾವತಿ ನದಿಗೆ ಇವತ್ತು ಅದನ್ನ ಸಂಪೂರ್ಣ ಹೂಳು ತೆಗೆಯುವಂಥದ್ದು, ಚೆಕ್ ಡ್ಯಾಮ್ ಮಾಡುವಂಥದ್ದು, ನಂತರ ಇನ್ನೊಂದು ನಲವತ್ಮೂರು ಕೋಟಿ ಮುಂದಿನ ದಿವಸದಲ್ಲಿ ಕೊಡ್ತೀವಿ ಅಂತ ಹೇಳಿದರೆ, ಇವೆಲ್ಲ ಬಂದ್ರೆ ಅಲ್ಲಿ ಹದಿನೆಂಟು ಕೆರೆ ನೀರು ತುಂಬಿಸುವಂಥದ್ದು ಮಾಡ್ತೀವಿ. ಮತ್ತು ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಾನು ತಮಗೆ ಮುಂದೆ ತರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಲೋಕಸಭಾ ಸದಸ್ಯರ ಬಗ್ಗೆ ಒಂದೆರಡು ಮಾತು ಹೇಳಬೇಕಾಗುತ್ತೆ.